ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ನೋಡಿ ಸರ್, ಎಸ್ ವೆಹಿಕಲ್ಸ್ ಸೇಲಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೊಂದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಸಿಗುವಂಥ ಒಂದು ಲೊಕೇಶನ್ ನಿಮ್ಗೆ ಹೇಳ್ತೇನೆ. ಇದು ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕಲ್ಲಿ ಇದೆ. ಮಾನ್ವಿಲೇ ಇದೆ ಗಾಡಿ ಶೋರೂಮ್. ಇದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಶೋರೂಮು. ಇಲ್ಲಿ ಎಲ್ಲ ಥರದ ಗಾಡಿಗಳು ನಿಮಗೆ ಲಭ್ಯವಿರುತ್ತವೆ. ಲೋನ್ ಆಪ್ಷನ್ ಬೇಕಾದರೆ ಮಾಡಿಸ್ಕೊಡ್ತಾರೆ ಇವರು. ಇವರು ಶೋರೂಮ್ ಹೆಸರು ಬಂದ್ಬಿಟ್ಟು ರಿಯಾಲಿಟಿ ಅಂತ ಹೇಳಿ. ಇಲ್ಲಿ ಎಲ್ಲ ಥರದ ವೆಹಿಕಲ್ಲು ಸಿಗುತ್ತವೆ. ಟಾಟಾ ಏಸ್ ಮತ್ತು ಬೊಲೆರೋ ಮತ್ತು ಇಂಟ್ರಾ, ಅಶೋಕ್ ಲೇಲ್ಯಾಂಡು ಎಲ್ಲ ಥರದ ಮಾಡಲು ನಿಮಗೆ ಸಿಗ್ತವೆ. 11ರಿಂದ 12, 13, 14 ಮಾಡಲು ಎಲ್ಲ ಮಾಡಲು ಗಾಡಿ ಸಿಗ್ತವೆ ನಿಮಗೆ. ಟಾಟಾ ಏಸಿ ಗುಡ್ ಕಂಡೀಷನ್ ಆಗಿರೋ ಸಿಗ್ತವೆ ಫ್ರೆಂಡ್ಸ್. ಇದು ನೋಡಿ, ಬೊಲೆರೋ, ಟಾಟಾ ಏಸ್ HD, Ashok Leyland ಎಲ್ಲ ಥರದ ಗಾಡಿಗಳು ನಿಮಗೆ ಸಿಗ್ತವೆ. ಲೋನ್ ಆಪ್ಷನ್ ಬೇಕಾದರೆ ಮಾಡಿಸ್ಕೊಡ್ತಾರೆ ಇವರು. ಇವ್ರ ಹತ್ರ ಗಾಡಿ ಮಾತ್ರ ತುಂಬಾ ಚೆನ್ನಾಗಿ ಮಾಡಿಸ್ಕೊಡ್ತಾರೆ. ಗಾಡಿ ಮಾತ್ರ ಒಂದು ರೂಪಾಯಿ ಕೆಲಸ ಸಮಿತಿಗೆ ಇರೋದಿಲ್ಲ, ಚೆನ್ನಾಗಿ ಮಾಡಿಸ್ಕೊಡ್ತಾರೆ ಗಾಡಿ. ಈ ಲೊಕೇಶನ್ ಬಂದ್ಬಿಟ್ಟು ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕಲ್ಲಿ ಇರೋದು. ಕಡಿಮೆ ಪ್ರೈಸಲ್ಲಿ ನೀವೇನಾದರೂ ಗಾಡಿ ಹುಡುಕ್ತಿದ್ರೆ ಇವ್ರ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವ್ರ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಯಾವ್ದು ಬೇಕು ಗಾಡಿ ಅದನ್ನು ನೀವು ತಗೋಬಹುದು. ದುಡಿಮೆ ಮಾಡೋರಿಗೆ ಇಲ್ಲಿ ಕಡಿಮೆ ಪ್ರೈಸಲ್ಲಿ ಸಿಗುತ್ತವೆ. ನೋಡಿ, ಓನರ್ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವರಿಗೆ ಕರೆ ಮಾಡಿಬಿಟ್ಟು ಯಾವ ಗಾಡಿ ಬೇಕು ಆ ಗಾಡಿನ ನೀವು ತಗೋಬಹುದು. ನೋಡಿ ವೀಕ್ಷಕರೇ, ಇವ್ರ ನೇಮ್ ಬಂದ್ಬಿಟ್ಟು, ಇವ್ರ ಶೋರೂಮ್ ನೇಮ್ ಬಂದ್ಬಿಟ್ಟು ರಿಯಾಲಿಟಿ ಅಂತ. ನೋಡಿ, ಆಲ್ ವೆಹಿಕಲ್ಸ್ ಲಭ್ಯ ಇರ್ತವೆ. ಅವ್ರ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವರಿಗೆ ಕರೆ ಮಾಡಿಬಿಟ್ಟು ಅವ್ರ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಚೆನ್ನಾಗಿದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ಹಾಗೆ ನಮ್ಮ ಎಸ್ ವೆಹಿಕಲ್ಸ್ ಸೇಲಿಂಗನ್ನು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank.